ನಮ್ಮ ತಂದೆ ತಾಯಿ ಸರ್ ಸಾಕಷ್ಟು ಕಷ್ಟಪಟ್ಟಾರೆ ಸರ್. ಅವರಿಗೋಸ್ಕರ ಏನು ಜೀವನದಲ್ಲಿ ಏನಾದರೂ ಒಂದು ಗೋಲ್ ಅಚೀವ್ ಮಾಡಿ ಸರ್, ಅವರಿಗೋಸ್ಕರ ಅದನ್ನು ನಾನು ಇಷ್ಟಪಡ್ತೀನಿ ಸರ್.
ರಾಜ್ಯಕ್ಕೆ 2ನೇ ರ್ಯಾಂಕ್ ಪಡೆದ ವಿದ್ಯಾರ್ಥಿನಿ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡ ಮಾಳಮಡ್ಡಿಯ ಪ್ರತಿಷ್ಠಿತ ಕೆ. ಇ ಬೋರ್ಡಿನ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದ ಕಲಾ ವಿಭಾಗದ ವಿದ್ಯಾರ್ಥಿನಿ ರವೀನಾ ಲಮಾಣಿ ಕರ್ನಾಟಕ ರಾಜ್ಯಕ್ಕೆ 2ನೇ ರ್ಯಾಂಕ್ ಅನ್ನ ಪಡೆದುಕೊಂಡಿದ್ದಾಳೆ. 600ಕ್ಕೆ 595 ಅಂಕಗಳನ್ನು ಗಳಿಸಿದ್ದು ಸಾಧನೆಗೈದ ವಿದ್ಯಾರ್ಥಿಗೆ ಜಿಲ್ಲಾಧಿಕಾರಿ ದಿವ್ಯಾ ಪ್ರಭುರವರು ಧಾರವಾಡ ಪೇಡ ತಿನಿಸುವುದರ ಮೂಲಕ ಸನ್ಮಾನಿಸಿ ಅಭಿನಂದನೆಗಳನ್ನು ಹೇಳಿದರು. ಹೀಗೆ ಧಾರವಾಡ ಮಾಳಮಡ್ಡಿಯ ಪ್ರತಿಷ್ಠಿತ ಕೆ. ಇ ಬೋರ್ಡಿನ ಆಡಳಿತ ಮಂಡಳಿಯ ಅಧ್ಯಕ್ಷರು, ಕಾರ್ಯದರ್ಶಿಗಳು, ನಿರ್ದೇಶಕರು ಮತ್ತು ಪ್ರಾಚಾರ್ಯರಾದ ಸುನೀತಾ ಜಿ ಕಡಪಟ್ಟಿ ಹಾಗೂ ಉಪನ್ಯಾಸಕರಾದ SL Shekhar Gol, GS Kulkarni, Arun Ganjigatti, Bhargavi P, RK Islampur ಮತ್ತು ಕುಟುಂಬಸ್ಥರು ಅಭಿನಂದನೆಗಳನ್ನು ಸಲ್ಲಿಸಿದರು.
ನನ್ನ ಹೆಸರು ರವೀನಾ ಲಮಾಣಿ ಅಂತ. ನಾನು ರಾಜ್ಯಕ್ಕೆ 2ನೇ ಸ್ಥಾನವನ್ನು ಪಡೆದು ಬಹಳ ಖುಷಿಯಾಗಿದೆ. ಅದೇ ರೀತಿಯಾಗಿ ನಮ್ಮ ತಂದೆ ತಾಯಿ ಕೂಡ, ನಮ್ಮ ಸ್ನೇಹಿತರು ಕೂಡ, ನನ್ನ ಕಲಿಸಿದಂಥ ಗುರುಗಳಾದಂಥ ಅವರಿಗೂ ಸಹ ಬಹಳ ಖುಷಿಯಾಗಿದೆ. ನಾನು ಪ್ರತಿಯೊಂದು ವಿಷಯದಲ್ಲೂ ನಮಗೆ ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು ಅಂತ ಸ್ಫೂರ್ತಿ ನೀಡಿದಂತಹ ನಮ್ಮ ಗುರುಗಳಿಗೂ ಸಹ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಒಳ್ಳೆಯ ಸ್ನೇಹಿತರ ಸಾಂಗತ್ಯ ಕೂಡ ನಮ್ಮ ಒಳ್ಳೆಯ ರಿಸಲ್ಟ್ ಬರೋಕ್ಕೆ ಕಾರಣ ಆಗುತ್ತೆ. ಅದೇ ರೀತಿಯಾಗಿ ನಾವು ಸಣ್ಣ ಪುಟ್ಟ ಚಿಕ್ಕ ಚಿಕ್ಕ ವಿಷಯಗಳನ್ನು ಕೂಡ ಶೇರ್ ಮಾಡ್ಕೋತಾ ಇದ್ವಿ. ಅದೇ ರೀತಿ ಅದಕ್ಕೆ ನನ್ನ ಸ್ಟೇಟಿಗೆ ಸೆಕೆಂಡ್ ರ್ಯಾಂಕ್ ಬರೋಕ್ಕೆ ಕಾರಣ ಆಯ್ತು. ನಮ್ಮ ತಂದೆ ತಾಯಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಏನೋ ನಾನು ಚಿಕ್ಕ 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 ಪುಟ್ಟ ವಿಷಯಕ್ಕೆ ರೊಕ್ಕ ಕೇಳಿದ್ರು ಪ್ರತಿ ಪ್ರತಿ ತಿಂಗಳು ಕೊಟ್ಟು ಕಳಿಸ್ತಾಯಿದ್ರು. ಅದೇ ರೀತಿ ನಾನು ಮುಂದಿನ ತಯಾರಿ UPSC ಮಾಡಬೇಕಂತ ಇಷ್ಟಪಡ್ತೀನಿ. Thank you.
ಇವತ್ತು ದ್ವಿತೀಯ PUC ವಾರ್ಷಿಕ ಪರೀಕ್ಷೆಯ ಫಲಿತಾಂಶ ನಾವೆಲ್ಲರಂತೆ ನಿರೀಕ್ಷೆ ಮಾಡ್ತಾ ಇದ್ದೀವಿ. ನಮ್ಮ ಕಾಲೇಜಿನ ವಿದ್ಯಾರ್ಥಿನಿ, ಪ್ರತಿಭಾವಂತ ವಿದ್ಯಾರ್ಥಿನಿ ರವೀನಾ ಒಂದು ರ್ಯಾಂಕ್ ತಂದು ಕೊಟ್ಟೇ ಕೊಡ್ತಾಳೆ ಅನ್ನೋ ಭರವಸೆ ನಮಗಿತ್ತು. ಆ ಪ್ರಕಾರ ಇವತ್ತು ನಮಗೆ ಪ್ರೆಸ್ನಿಂದ ಫೋನ್ ಬಂದ ತಕ್ಷಣ ಆಕಿ ಎರಡನೇ ರ್ಯಾಂಕ್ ಬಂದಾಳ, 595 ಅಂಕಗಳನ್ನ ಗಳಿಸಿ ಅಂತ ಹೇಳಿದ್ಮೇಲೆ ತುಂಬಾನೇ ಖುಷಿ ಆಯ್ತು. ಇದು ನಮ್ಮ ಕಾಲೇಜಿನ ಒಂದು ಮೆರಗನ್ನ ಹೆಚ್ಚಿಗೆ ಮಾಡ್ತು. ರ್ಯಾಂಕುಗಳ ಬ್ಯಾಂಕ್ ಎಂದೇ ಕೆ. ಇ ಬೋರ್ಡ್ ಪ್ರಸಿದ್ಧಿಯನ್ನ ಹೊಂದಿದೆ. ರ್ಯಾಂಕ್ಗಳು ನಿಂತಾಗ ಪುನಃ ಈ ರವೀನಾ ಅದನ್ನ ಮುಂದುವರ್ಸ್ಕೊಂಡು ಹೋದ್ಲು ಅಂತ ಹೇಳಿಕೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತದೆ ಸರ್. ಇದಕ್ಕೆ ನಮ್ಮ ಮ್ಯಾನೇಜ್ಮೆಂಟ್ ಅವರಾಗ್ಲಿ ಮತ್ತು ನನ್ನ ಎಲ್ಲ ಸಹೋದ್ಯೋಗಿಗಳು ಎಲ್ಲರ ಸಹಕಾರದಿಂದ ಮಾತ್ರ ಇದು ಸಾಧ್ಯ ಆಗ್ತದೆ. ಎಲ್ಲರೂ ಒಳ್ಳೆಯ ಉಪನ್ಯಾಸಕರಿದ್ದಾರೆ, ಚೆನ್ನಾಗಿ ತರಬೇತಿ ಕೊಟ್ಟರಕ್ಕಿಗೆ ಪಾಠವನ್ನ ಮಾಡಿದ್ರು. ಅದೇ ರೀತಿಯಾಗಿ ಆಕಿನೂ ಎಫರ್ಟ್ ಹಾಕೊಂಡು ಓದ್ಕೊಂಡ್ರು. ಅದಕ್ಕೆ ಈ ಸಾಧನೆ ಸಾಧ್ಯ ಆಗದ. ನಮ್ಮ ಧಾರವಾಡಕ್ಕೂ ಕೂಡ ಒಂದು ಕೀರ್ತಿ ತಂದದೆ ಮತ್ತು ನಮ್ಮ ಉಪನಿರ್ದೇಶಕರಿಗೂ ಕೂಡ ಒಳ್ಳೆಯ ಹೆಸರನ್ನ ಇದು ತಂದುಕೊಟ್ಟದ ಅಂತ ನಾ ಹೇಳಲಿಕ್ಕೆ ಬಯಸ್ತೇನೆ ಸರ್.
ಕರ್ನಾಟಕ ಎಜುಕೇಷನ್ ಬೋರ್ಡಿನ ಅಂಗಸಂಸ್ಥೆ ಈ ಕೆ. ಇ ಬೋರ್ಡಿನ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ. ಇದು ಮೊದಲಿನಿಂದಲೂ ರ್ಯಾಂಕ್ಗಳ ಬ್ಯಾಂಕ್ ಅಂತ ಪ್ರಸಿದ್ಧವಾದಂಥ ಸಂಸ್ಥೆಯಾಗಿದ್ದು, ಈ ವರ್ಷ ಅದಕ್ಕೆ ಸಾಕ್ಷಿಯಾಗಿ ನಮ್ಮ ವಿದ್ಯಾರ್ಥಿನಿ ಲಮಾಣಿ ರವೀನಾ ಲಮಾಣಿ PUC ಬೋರ್ಡಿಗೆ 2ನೇ ಸ್ಥಾನವನ್ನು ಪಡೆದುಕೊಂಡು ಇವತ್ತು ನಮ್ಮ ಸಂಸ್ಥೆಗೆ ಕೀರ್ತಿಯನ್ನು ತಂದಿದ್ದಾರೆ. ಅವಳ ಸಾಧನೆ ನಮ್ಮೆಲ್ಲರಿಗೂ ಅತ್ಯಂತ ಖುಷಿಯನ್ನು ತಂದಿದೆ. ಇಲ್ಲಿದ್ದಂಥ ಎಲ್ಲ ಉಪನ್ಯಾಸಕ ವರ್ಗ, ಪ್ರಾಂಶುಪಾಲರು ಹಾಗೂ ಶಿಕ್ಷಕೇತರ ವರ್ಗ ಅವರಿಗೆ ಸಂಪೂರ್ಣವಾಗಿ ಸಪೋರ್ಟ್ ಕೊಟ್ಟದ್ದರಿಂದ ಈ ಸಾಧನೆಯನ್ನು ಮಾಡಲಿಕ್ಕೆ ಶಕ್ಯ ಆಗಿದೆ. ಅದೇ ರೀತಿಯಾಗಿ ಕೆ. ಇ ಬೋರ್ಡಿನ ಆಡಳಿತ ಮಂಡಳಿಯ ಮಾರ್ಗದರ್ಶನ ಹಾಗೂ ಎಲ್ಲ ಉಪನ್ಯಾಸಕರ ಸಾಧನೆಯಿಂದ ಇವತ್ತು ಈ ಒಂದು ಸಾಧನೆಯನ್ನು ಆಕೆ ಮಾಡ್ಯಾಳ. ಅದು ನಮ್ಮ ಸಂಸ್ಥೆಗೆ ಬಹಳಷ್ಟು ದೊಡ್ಡ ಕೀರ್ತಿಯನ್ನು ತಂದಿದೆ ಅಂತ ಹೇಳಿಕ್ಕೆ ನನಗೆ ಸಂತೋಷ ಅನಿಸ್ತದೆ. DS Raj Purohit ಅಂತ ಹೇಳಿ ಕೆ. ಇ ಬೋರ್ಡಿನ ಕಾರ್ಯದರ್ಶಿ.
ದ್ವಿತೀಯ PUC ಫಲಿತಾಂಶ ಈ ವರ್ಷದ್ದು ಇಂದು ಪ್ರಕಟ ಆಗಿದೆ. ಧಾರವಾಡ ಜಿಲ್ಲೆಯಲ್ಲಿ ಉತ್ತಮವಾದ ಫಲಿತಾಂಶ ಈ ಸಾರಿ ಬಂದಿದೆ. ಕಳೆದ ಸಾರಿ ಹೋಲಿಕೆ ಮಾಡಿದರೆ ಈ ಸಾರಿ ಅತ್ಯುತ್ತಮವಾದ ಫಲಿತಾಂಶ ಬಂದಿದೆ. ಈ ಫಲಿತಾಂಶ ಬರೋದರ ಹಿಂದೆ ನಮಗೆ ಪ್ರೇರಣೆ ಆಗಿದ್ದಂಥ ಧಾರವಾಡ ಜಿಲ್ಲೆಯ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ CO madam ಮತ್ತು ADC madam ಅವರಿಗೆ ಈ ಸಂದರ್ಭದಲ್ಲಿ ಅತ್ಯಂತ ಪ್ರೀತಿಯ ಧನ್ಯವಾದಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಹಾಗೆ ಎಲ್ಲ ಕಾಲೇಜುಗಳ ಪ್ರಾಚಾರ್ಯರುಗಳು, ಉಪನ್ಯಾಸಕರು ಮತ್ತು ಆಡಳಿತ ಮಂಡಳಿ ಎಲ್ಲರಿಗೆ ಪ್ರೀತಿಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಕಳೆದ ವರ್ಷ ಧಾರವಾಡ ಜಿಲ್ಲೆಯ ಫಲಿತಾಂಶ 73%ರಷ್ಟಿತ್ತು. ಈ ಸಾರಿ 80.7ರಷ್ಟು ಫಲಿತಾಂಶ ಧಾರವಾಡ ಜಿಲ್ಲೆಯಲ್ಲಿ ಬಂದು ಧಾರವಾಡ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. ವಿಜ್ಞಾನ ವಿಭಾಗದಲ್ಲಿ ಹುಬ್ಬಳ್ಳಿಯ ವಿದ್ಯಾನಿಕೇತನ್ ಕಾಲೇಜಿನ ಒಬ್ಬ ವಿದ್ಯಾರ್ಥಿ ರಾಜ್ಯಕ್ಕೆ ಪ್ರಥಮ ರ್ಯಾಂಕನ್ನು ಪಡೆದು ಧಾರವಾಡ ಜಿಲ್ಲೆಯ ಕೀರ್ತಿಯನ್ನು ಹೆಚ್ಚಿಸಿದ್ದಾನೆ. ಹಾಗೆ ಕೆ. ಇ ಬೋರ್ಡ್ ಕಾಲೇಜಿನ ವಿದ್ಯಾರ್ಥಿನಿ ರವೀನಾ ಲಮಾಣಿ ಅನ್ನೋ ಒಬ್ಬ ವಿದ್ಯಾರ್ಥಿನಿ ಕಲಾ ವಿಭಾಗದಲ್ಲಿ ಎರಡನೇ ರ್ಯಾಂಕನ್ನು ರಾಜ್ಯದಲ್ಲಿ ಪಡೆದು ನಮ್ಮ ಜಿಲ್ಲೆಯ ಕೀರ್ತಿಯನ್ನು ಹೆಚ್ಚಿಸಿದ್ದಾಳೆ. ಹಾಗಾಗಿ ಅವರೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಹಾಗೆ ತೇರ್ಗಡೆ ಆಗಿರುವಂಥ ಎಲ್ಲ ಮಕ್ಕಳಿಗೆ ಮತ್ತು ಅವರ ಪೋಷಕರಿಗೆ ಪ್ರೀತಿಯ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಧಾರವಾಡ ಶಿಕ್ಷಣ ಕಾಶಿ ಅಂತ ದೊಡ್ಡ ಹೆಸರನ್ನು ಪಡೆದಿದೆ. 80% ಫಲಿತಾಂಶ ಕಡಿಮೆ ಆಯಿತು ಅಂತ ಅನಿಸಿದ್ರೂ ಕೂಡ ನಾವು ಪ್ರಾಂಶುಪಾಲರ ಸಹಕಾರ ಮತ್ತು ಉಪನ್ಯಾಸಕರ ಸಹಕಾರದೊಂದಿಗೆ ಕಳೆದ ಬಾರಿಗಿಂತ ಫಲಿತಾಂಶವನ್ನು ಈ ಸಾರಿ ಸ್ವಲ್ಪ ಮಟ್ಟಿಗಾದರೂ ಸುಧಾರಣೆ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಆ ಫಲಿತಾಂಶವನ್ನು ಇನ್ನೂ ಎತ್ತರಕ್ಕೆ ಕೊಂಡೊಯ್ಯುವಂತಹ ಕೆಲಸವನ್ನು, ಶೈಕ್ಷಣಿಕ ಪ್ರಗತಿಯನ್ನು ನಾವು ಮಾಡಲಿಕ್ಕೆ ಎಲ್ಲ ಕಾರ್ಯಕ್ರಮಗಳನ್ನ, ಶೈಕ್ಷಣಿಕ ಚಟುವಟಿಕೆಗಳನ್ನ ಆಯೋಜನೆಯನ್ನು ಮಾಡ್ತೇವೆ.
ನಾನು ವಸಂತ್ ಮುರುಡೇಶ್ವರ್ ಅಂತ, ಇದೇ ಕಾಲೇಜಿನ ಪ್ರಾಂಶುಪಾಲನಾಗಿ ನಿವೃತ್ತಿಯಾದಂಥವನು. ಈಗ ನಿವೃತ್ತಿ ನಂತರ ಕೆ. ಇ ಬೋರ್ಡಿನ ಕ್ರೀಡಾಭಿವೃದ್ಧಿ ಅಧಿಕಾರಿಯಾಗಿ ಕೆಲಸ ಮಾಡ್ತಾಯಿದ್ದೇನೆ. ನಾನು ಈ 1983ಕ್ಕೆ ಈ ಕಾಲೇಜಿನಲ್ಲಿ ಜಾಯ್ನ್ ಆದೆ. 2019ರಲ್ಲಿ ರಿಟೈರ್ ಆದೆ. ಅದ್ರ ನಡುವೆ ನಮಗೆ 3-4 ರ್ಯಾಂಕ್ಗಳು ಬಂದಿದ್ದು. ಆಮೇಲೆ ಸ್ವಲ್ಪ ರ್ಯಾಂಕ್ ಯಾಕೋ ನಿಂತು ಹೋದಂಗೆ ಆಗಿತ್ತು. ಅದು ಇವತ್ತು ಅತ್ಯಂತ ಖುಷಿ ತಂದು ಕೊಟ್ಟಂಥ ವಿಷಯ. ಇಡೀ ರಾಜ್ಯಕ್ಕೆ ಆರ್ಟ್ಸ್ ವಿಭಾಗದಲ್ಲಿ 2ನೇ ರ್ಯಾಂಕನ್ನು ಪಡೆದಿದ್ದಾಳೆ. ಎಲ್ಲರಿಗೂ ಬಹಳ ಖುಷಿಯಾಗಿದೆ. ನಮ್ಮ ಸಂಸ್ಥೆಗಂತೂ ಒಂದು ದೊಡ್ಡ ಹೆಸರು ತಂದು ಕೊಟ್ಟದಂಗೆ ಆಗಿದೆ. ಯಾಕಂದರೆ ಮೊದಲಿಂದ ನಾವು ಹೇಳ್ಕೊತ ಬಂದೇವೆ, ರ್ಯಾಂಕಿನ ಬ್ಯಾಂಕು, ರ್ಯಾಂಕ್ ಬ್ಯಾಂಕ್ ಅಂತ. ಸೊ ಅದು ಇವತ್ತು ಮತ್ತೊಂದು ಸಲ ರವೀನಾ ಅದನ್ನು ನಿಜವಾಗಿ ಮಾಡಿ ತೋರಿಸಿದ್ದಾರೆ. ಅವರ ಗುರಿ ಉತ್ತಮವಾಗಿದೆ, ಅದ್ಭುತವಾಗಿದೆ. ಅವರು ಆ ಗುರಿಯನ್ನು ರೀಚ್ ಆಗಲಿ ಅನ್ನುವಂಥ ಮಾತನ್ನು ಹೇಳಿ, ಮತ್ತು ಇದಕ್ಕೆ ಶ್ರಮಪಟ್ಟಂಥ ಕೆ. ಇ ಬೋರ್ಡಿನ ಎಲ್ಲ ಉಪನ್ಯಾಸಕ ಉಪನ್ಯಾಸಕೇತರ ವೃಂದಕ್ಕೂ ಮತ್ತು ಪ್ರತಿಯೊಂದಕ್ಕೂ ನಮಗೆ ಬೆಂಬಲವನ್ನು ನೀಡ್ತಕ್ಕಂಥ ನಮ್ಮ ಕಾರ್ಯಾಧ್ಯಕ್ಷರಾದ ಶ್ರೀಕಾಂತ್ ಪಾಟೀಲ್, ಕಾರ್ಯದರ್ಶಿಗಳಾದಂಥ ರಾಜ್ ಪುರೋಹಿತ್ ಸರ್, ಟ್ರೆಸರರ್ ಆದಂಥ ಕುಲಕರ್ಣಿ ಸರ್ ಮತ್ತು ಇಡೀ ಆಡಳಿತ ವರ್ಗ ಪ್ರತಿಯೊಂದಕ್ಕೂ ಅತ್ಯುತ್ತಮವಾದಂಥ ಬೆಂಬಲವನ್ನು ನೀಡ್ತಾ ಈ ಒಂದು ಯಶಸ್ಸಿಗೆ ಕಾರಣೀಭೂತರಾಗಿದ್ದಾರೆ ಅಂತ ನನಗನ್ನಿಸ್ತದೆ.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733.